ಯಾರ ಜೊತೆ ಮಾತನಾಡಿದ್ರೆ ನಿಮಗೆ ಸಂತೋಷವಾಗುತ್ತೋ ಅಂಥವರ ಜೊತೆ ಮಾತನಾಡೋದಕ್ಕಿಂತ ನಿಮ್ಮ ಜೊತೆ ಮಾತಾಡಿದ್ರೆ ಯಾರು ಸಂತೋಷವಾಗ್ತಾರೋ ಅಂಥವರ ಜೊತೆ ಮಾತಾಡು. ಸಮಯ ಬದಲಾಗೋದು ಗೊತ್ತಾಗತ್ತೆ, ಆದ್ರೆ ನಮ್ಮ ಜೊತೆ ಇರೋ ಜನರ ಮನಸ್ಸು ಬದಲಾಗೋದು ಗೊತ್ತಾಗೋದೇ ಇಲ್ಲ. ಈ ಯುಗವನ್ನ ಕಲಿಯುಗ ಅಂತ ಸುಮ್ಮನೆ ಕರೀಲಿಲ್ಲ. ಇಲ್ಲಿ ಜನರು ಒಳ್ಳೆಯದನ್ನ ಮಾಡುವುದಕ್ಕಿಂತ ಹೆಚ್ಚಾಗಿ ಒಳ್ಳೆಯವರಂತೆ ನಟಿಸ್ತಾರೆ. ಯಾರನ್ನಾದ್ರೂ ನೀವು ಸಂದೇಹವಿಲ್ಲದೆ ಸಂಪೂರ್ಣ ನಂಬಿದಾಗ ಜೀವನಕ್ಕಾಗಿ ಒಬ್ಬ ವ್ಯಕ್ತಿ ಅಥವಾ ಜೀವನಕ್ಕಾಗಿ ಒಂದು ಪಾಠ, ಇವೆರಡರಲ್ಲಿ ನಿಮಗೆ ಒಂದಂತೂ ಸಿಕ್ಕೇ ಸಿಗುತ್ತೆ. ಕೋಪದಲ್ಲಿ ನೀವು ಎಂದಿಗೂ ಕೆಟ್ಟ ಮಾತುಗಳನ್ನ ಆಡಬೇಡಿ. ಕೋಪ ಕರಗಿ ಬಿಡಬಹುದು, ಆದ್ರೆ ಆಡಿದ ಮಾತುಗಳು ಹಾಗೆ ಉಳಿದು ಬಿಡುತ್ತೆ. ಸಮಾಧಾನದಿಂದ ಇದ್ರೆ ಎಲ್ಲವೂ ಎಲ್ಲರಿಗೂ ಕಾಲ ಬಂದಾಗಲೇ ಅರ್ಥವಾಗತ್ತೆ. ಎಲ್ಲರ ಜೊತೆ ಇರು, ಎಲ್ಲರ ಜೊತೆ ನಗುತ್ತಾ ಇರು. ಅಷ್ಟು ಬಿಟ್ರೆ ಎಲ್ರೂ ನಮ್ಮವರು ಅಂತ ಹೆಮ್ಮೆ ಪಡಬೇಡ. ನಟನೆಯಿಂದ ಕೂಡಿದ ಮನುಷ್ಯನ ಪ್ರೇಮ ವಿಷಕ್ಕಿಂತ ಅಪಾಯಕಾರಿ ಅಂತ ಎಂದಿಗೂ ಮರಿಬೇಡ. ಕಾಣುತ್ತಿರುವ ಕನಸೇ ಬೇರೆ, ನಡೆಯುತ್ತಿರುವ ಜೀವನವೇ ಬೇರೆ. ಅವನು ಆಡಿಸಿದಂತೆ ಆಡಿ ಮುಂದೆ ನಡೆಯಬೇಕಷ್ಟೇ. ನಮ್ಮ ಜೀವನದಲ್ಲಿ ಕೆಲವು ವ್ಯಕ್ತಿಗಳು ಕೊಡುಗೆಯಾಗಿ ಬಂದ್ರೆ ಇನ್ನು ಕೆಲವರು ಪಾಠವಾಗಿ ಬರ್ತಾರೆ. ಅತಿಯಾದ ಕಾಳಜಿ, ಮಿತಿ ಇಲ್ಲದ ಅಕ್ಕರೆ, ಅನಿಯಮಿತ ಮಾತು, ಇವು ಎಷ್ಟೇ ಆತ್ಮೀಯವಾದ ಸಂಬಂಧವನ್ನು ಕೂಡ ದೂರ ಮಾಡಿಬಿಡುತ್ತೆ. ಒತ್ತಾಯವಾಗಿ ಒಬ್ಬರ ಜೀವನದಲ್ಲಿ ಹೋಗುವುದಕ್ಕಿಂತ ಅವರ ಸಂತೋಷಕ್ಕಾಗಿ ಅವರಿಂದ ದೂರ ಇರುವುದು ಒಳ್ಳೆಯದು. ನೆಮ್ಮದಿಯ ಜೀವನಕ್ಕೆ ಕೆಲವರನ್ನು ಕ್ಷಮಿಸಿಬಿಡು, ಮತ್ತೆ ಕೆಲವರನ್ನು ಮರೆತು ಬಿಡು. ಬಲ ಇದೆ ಎಂದು ಅಹಂಕಾರ ಬೇಡ, ಏಕೆಂದ್ರೆ ಕಲ್ಲು ನೀರಿನಲ್ಲಿ ಬಿದ್ದಾಗ ಅದು ಅದರ ಭಾರದಿಂದಲೇ ಮುಳುಗುತ್ತೆ. ಇದನ್ನ ಗಮನದಲ್ಲಿಟ್ಕೊಳ್ಬೇಕು. ಸಂಬಂಧ ಯಾವುದೇ ಇರಲಿ, ನಮಗೆ ಬೆಲೆ ಇಲ್ಲ ಅಂದಮೇಲೆ ಅದರಿಂದ ದೂರ ಇರೋದೇ ಒಳ್ಳೆಯದು. ಕೆಲವು ವ್ಯಕ್ತಿಗಳಿಗೆ ಪ್ರಾಮುಖ್ಯತೆ ಕೊಡ್ತಾ ಕೊಡ್ತಾ ನಾವು ನಮ್ಮ ವ್ಯಕ್ತಿತ್ವವನ್ನೇ ಕಳೆದುಕೊಂಡು ಬಿಡ್ತೀವಿ. ಮೆರೆಯಬೇಡ, ನಾನು ನಾನು ಎಂದು ಮೆರೆಯಬೇಡ. ಭೂಮಿಯ ಮೇಲೆ ಜೀತ ಮುಗಿದರೆ ನಾನೂ ಇರಲ್ಲ, ನೀನೂ ಇರಲ್ಲ. ಬರುವಾಗ ಏನನ್ನೂ ತರಲಿಲ್ಲ, ಹೋಗುವಾಗ ಏನನ್ನೂ ತೆಗೆದುಕೊಂಡು ಹೋಗೋದಿಲ್ಲ. ಬಂದು ಹೋಗೋ ನಡುವೆ ದ್ವೇಷ ಯಾಕೆ? ಸಾಧ್ಯವಾದ್ರೆ ಎಲ್ಲರನ್ನೂ ಪ್ರೀತಿಸೋಣ, ದ್ವೇಷಕ್ಕೂ ಪ್ರೀತಿಯನ್ನ ಕೊಟ್ಟು ಸ್ನೇಹದಿಂದ ಬದುಕೋಣ.